ಒಂದು ದೊಡ್ಡ ಎಡವಟ್ಟನ್ನ ಮಾಡಿಕೊಂಡಿದೆ ರಾಜ್ಯ ಕಾಂಗ್ರೆಸ್ಸಿನ ನಾಯಕರು. ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಪಿಒಕೆನೇ ಕಾಣೆಯಾಗಿಬಿಟ್ಟಿದೆ. ಬೆಳಗಾವಿಯ ಕಾಂಗ್ರೆಸ್ ಬ್ಯಾನರ್ಗಳಲ್ಲಿ ಪಿಒಕೆನೇ ಮಾಯವಾಗಿಬಿಟ್ಟಿದೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಅಸ್ತ್ರವನ್ನ ಮಾಡಿಕೊಂಡಿದ್ದಾರೆ ಬಿಜೆಪಿಯ ನಾಯಕರು. ತ್ಯಾಗದ ಇತಿಹಾಸ ಹೊಂದಿರುವಂತಹ ಭಾರತಕ್ಕೆ ಕಾಂಗ್ರೆಸ್ನಿಂದ ಅಪಮಾನವಾಗಿಬಿಟ್ಟಿದೆ. ಕಾಂಗ್ರೆಸ್ ನಡೆ ದೇಶವನ್ನ ವಿಭಜಿಸುವಂತಹ ಕನಸು ಇದ್ದಂತಿದೆ. ಇನ್ನು ಕಾಂಗ್ರೆಸ್ ಭಾರತ ವಿರೋಧಿ ಶಕ್ತಿಗಳೊಂದಿಗೆ ಹೊಂದಿಕೆ ಆಗ್ತಾ ಇದೆ ಅನ್ನೋದಾಗಿ ಕೇಳಿ ಬರ್ತಾ ಇದೆ ಮಾತುಗಳು. ಇನ್ನು ಕಾಂಗ್ರೆಸ್ ವರ್ತನೆ ಯಾವುದೋ ದೊಡ್ಡ ಪಿತೂರಿಯ ಭಾಗ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರಿಂದ ವಾಗ್ದಾಳಿಗಳಾಗ್ತಾ ಇದೆ. ಇದರಿಂದ ಕೋಪಿತಗೊಂಡಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ ಡಿಕೆಶಿ ಸೇರಿ ರಾಜ್ಯ ನಾಯಕರನ್ನ ತರಾಟೆಗೆ ತೆಗೆದುಕೊಂಡಿದೆ ಹೈಕಮಾಂಡ್. ಮೈಲೇಜ್ ಸಿಗಬೇಕಾಗಿದ್ದ ಕಾರ್ಯಕ್ರಮದಲ್ಲಿ ಇಂತಹ ತಪ್ಪು ಯಾಕೆ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಇದನ್ನೇ ಈಗ ಬಿಜೆಪಿ ದೊಡ್ಡ ವಿವಾದವನ್ನಾಗಿ ಮಾಡ್ತಾ ಇದೆ. ಬೆಳಗಾವಿ ಅಧಿವೇಶನದ ಉದ್ದೇಶವೇ ಮಣ್ಣುಪಾಲಾಗೋಗ್ಬಿಡ್ತು. ರಾಜ್ಯ ನಾಯಕರಿಗೆ ಕಾಂಗ್ರೆಸ್ ಹೈಕಮಾಂಡ್ ತೀವ್ರ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ನಾಯಕರು ಎಡವಟ್ಟೊಂದನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದೇ ಕಾರಣಕ್ಕೆ ಈಗ ಕಾಂಗ್ರೆಸ್ಸಿನ ಹೈಕಮಾಂಡ್ ರಾಜ್ಯ ನಾಯಕರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಶತಮಾನೋತ್ಸವ ಕಾರ್ಯಕ್ರಮಗಳಲ್ಲಿ ಭಾರತದ ಭೂಪಟದಲ್ಲಿ ಪಿಒಕೆನೇ ಕಾಣೆಯಾಗಿಬಿಟ್ಟಿದೆ. ಬೆಳಗಾವಿಯ ಕಾಂಗ್ರೆಸ್ ಬ್ಯಾನರ್ಗಳಲ್ಲಿ POK ಮಾಯವಾಗ್ಬಿಟ್ಟಿದೆ. ಇದೇ ವಿಚಾರ ನೋಡಿ ಈಗ ದೊಡ್ಡ ಮಟ್ಟದ ವಿವಾದಗಳನ್ನ ಹುಟ್ಟು ಹಾಕ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಇದನ್ನೇ ಅಸ್ತ್ರವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಿಜೆಪಿಯ ನಾಯಕರು. ತ್ಯಾಗದ ಇತಿಹಾಸವನ್ನ ಹೊಂದಿರುವಂತ ಭಾರತಕ್ಕೆ ಕಾಂಗ್ರೆಸ್ನಿಂದ ಅಪಮಾನವಾಗಿಬಿಟ್ಟಿದೆ. ಭಾರತದ ಭೂಪಟದಲ್ಲಿ POK, Pak ಆಕ್ರಮಿತ ಕಾಶ್ಮೀರ ಅಂತ ಏನ್ ಉಲ್ಲೇಖ ಮಾಡ್ತಾರೆ, ಭಾರತದೇ ಭಾಗ ಅದು. ಇಂದು ಅಂದು ಯಾವತ್ತಿದ್ರೂ ಕೂಡ ಭಾರತದ ಭಾಗ. ಆದರೆ ಸದ್ಯ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಕಾರ್ಯಕ್ರಮಗಳ ಬ್ಯಾನರ್ಗಳಲ್ಲಿ ಪಿಒಕೆನೇ ಕಾಣಿಸ್ತಾ ಇಲ್ಲ. ಹೀಗಾಗಿನೇ ದೊಡ್ಡ ಮಟ್ಟದ ಹೊಡೆತ ಬಿದ್ದು ಹೋಗ್ಬಿಟ್ಟಿದೆ ಈಗ ಕಾಂಗ್ರೆಸ್ಗೆ. ತ್ಯಾಗದ ಇತಿಹಾಸವನ್ನ ಹೊಂದಿರುವಂತ ಭಾರತಕ್ಕೆ ಕಾಂಗ್ರೆಸ್ನಿಂದ ಅಪಮಾನ ಆಗಿದೆ. ಇನ್ನು ಕಾಂಗ್ರೆಸ್ ನಡೆ ದೇಶವನ್ನ ವಿಭಜಿಸುವ ಕನಸು ಇದ್ದಂತೆ ಇದೆ ಅಂತ ತೀವ್ರ ವಾಗ್ದಾಳಿಗಳು ನಡೀತಾ ಇದೆ. ಇನ್ನು ಕಾಂಗ್ರೆಸ್ ಭಾರತ ವಿರೋಧಿ ಶಕ್ತಿಗಳೊಂದಿಗೆ ಹೊಂದಿಕೆಯಾಗ್ತಿದೆ. ಕಾಂಗ್ರೆಸ್ ವರ್ತನೆ ಯಾವುದೋ ದೊಡ್ಡ ಪಿತೂರಿಯ ಭಾಗ ಆಗಿದೆ ಅಂತ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರು ವಾಗ್ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಈಗ ನಿಗಿ ನಿಗಿ ಕೆಂಡವಾಗಿಬಿಟ್ಟಿದ್ದಾರೆ ಸ್ವಪಕ್ಷದ ನಾಯಕರ ವಿರುದ್ಧವಾಗಿ.
ಡಿಕೆಶಿ ಸೇರಿ ರಾಜ್ಯ ನಾಯಕರನ್ನ ತರಾಟೆಗೆ ತೆಗೆದುಕೊಂಡ್ಬಿಟ್ಟಿದ್ದಾರೆ ಹೈಕಮಾಂಡ್. ಅಂದ್ರೆ ಮೈಲೇಜ್ ಸಿಗಬೇಕಾಗಿದ್ದಂತ ಕಾರ್ಯಕ್ರಮದಲ್ಲಿ ಇಂಥ ದೊಡ್ಡ ತಪ್ಪು ಹೇಗಾಯ್ತು? ಇದನ್ನ ಈಗ ಬಿಜೆಪಿ ದೊಡ್ಡ ವಿವಾದವನ್ನಾಗಿ ಮಾಡ್ತಾ ಇದೆ. ಅಂದ್ರೆ ದೇಶದ ವಿಚಾರವಾಗಿದು, ಭಾರತದ ಭೂಪಟದಲ್ಲಿ ಭಾರತದ ಭಾಗ ಆಗಿರುವಂತ POKಯನ್ನ ಯಾವ ರೀತಿಯಾಗಿ ಮರೀತಾರೆ? ಹೀಗಾಗಿ ಇದರ ವಿರುದ್ಧವಾಗಿ ಬಿಜೆಪಿಯ ನಾಯಕರು ಧ್ವನಿಯನ್ನ ಎತ್ತುತ್ತಿದ್ದಾರೆ. ಹೀಗಾಗಿನೇ ನಿಗಿ ನಿಗಿ ಕೆಂಡ ಆಗೋಬಿಟ್ಟಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್. ಇದನ್ನೇ ಈಗ ಬಿಜೆಪಿ ದೊಡ್ಡ ವಿವಾದವನ್ನ ಮಾಡ್ತಾ ಇದೆ. ಮೈಲೇಜ್ ಕೊಡಬೇಕಾಗಿರುವಂತಹ ಕಾರ್ಯಕ್ರಮದಲ್ಲಿ ದೊಡ್ಡ ಬ್ಲಂಡರ್ ಆಗಿಬಿಟ್ಟಿದೆ. ಬೆಳಗಾವಿ ಅಧಿವೇಶನದ ಉದ್ದೇಶವೇ ಈಗ ಮಣ್ಣು ಪಾಲಾಯಿತು ಅಂತ ರಾಜ್ಯ ನಾಯಕರಿಗೆ ಕಾಂಗ್ರೆಸ್ ಹೈಕಮಾಂಡ್ ತೀವ್ರ ತರಾಟೆಗೆ ತೆಗೆದುಕೊಂಡ್ಬಿಟ್ಟಿದ್ದಾರೆ.